ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಇವತ್ತು ಒಂದು ಅದ್ಭುತವಾಗಿರ್ತಕ್ಕಂಥ ಸರಳ ಪರಿಹಾರ, ನೀವೇ ಮಾಡಿಕೊಳ್ಳುವಂತಹ ಒಂದು ಪರಿಹಾರದ ಬಗ್ಗೆ ಈ ಒಂದು ಎಪಿಸೋಡಲ್ಲಿ ಹೇಳ್ತಾ ಇದ್ದೀನಿ. ಈ ಒಂದು ಪರಿಹಾರವನ್ನು ನೀವು ಕರೆಕ್ಟಾಗಿ ಮನಸ್ಸು, ಶ್ರದ್ಧೆ, ಭಕ್ತಿಯಿಂದ ಮಾಡ್ಕೊಂಡ್ಬಿಟ್ರೆ ನಿಮ್ಮ ಜೀವನದಲ್ಲಿ ಕಷ್ಟ ಅಂತಕ್ಕಂಥದ್ದು ಕಳೆದು ಸುಖವಾಗಿರ್ತಕ್ಕಂಥ ಜೀವನ ಬರುತ್ತೆ. ಏನದು ಪರಿಹಾರ, ಯಾವ ರೀತಿಯಲ್ಲಿ ಮಾಡ್ಕೋಬೇಕು? ಗುರುಗಳೇ, ನಮಗೆ ಜೀವನದಲ್ಲಿ ತುಂಬ ಕಷ್ಟ ಇದೆ, ದಯವಿಟ್ಟು ಒಂದು ಸರಳವಾಗಿರ್ತಕ್ಕಂಥ ಪರಿಹಾರವನ್ನು ಹೇಳಿ, ನಮ್ಮ ಮಟ್ಟಿಗೆ ನಾವು ಮಾಡ್ಕೋಬೇಕು, ಆ ಥರದ್ದೊಂದು ಪರಿಹಾರವನ್ನು ಹೇಳಿ ಅಂತೇಳಿ ಬಹಳಷ್ಟು ಜನ ಕೇಳ್ತಾ ಇರ್ತಾರೆ. ಅಂತಹ ಜನರಿಗೆ ಬಹಳ ಸುಲಭವಾಗಿರ್ತಕ್ಕಂಥ ಪರಿಹಾರ ಏನು ಮಾಡಬೇಕು ಅಂತ ಹೇಳಿದ್ರೆ, ನೋಡಿ, ಈ ಥರದ್ದೊಂದು ಮಣ್ಣಿಂದ ಒಂದು ಕುಡಿಕೆ ಸಿಗುತ್ತೆ. ಒಂದು ಹತ್ತಿಪ್ಪತ್ತು ರೂಪಾಯಿ ಕೊಟ್ಟರೆ ಸಿಗುತ್ತೆ ಗ್ರಂಥಿಗೆ ಅಂಗಡಿಯಲ್ಲಿ. ಈ ಥರದ್ದೊಂದು ಮಣ್ಣಿನ ಒಂದು ಕುಡಿಕೆಯನ್ನು ತಂದಿಟ್ಕೊಳ್ಳಿ. ತಂದಿಟ್ಕೊಂಡು ನೀವು ಕೂತ್ಕೊಳ್ಬೇಕಾಗಿರ್ತಕ್ಕಂಥ ದಿಕ್ಕು ಬಂದು ದಕ್ಷಿಣ. ಈ ಕುಡಿಕೆಯನ್ನು ನಿಮ್ಮ ಮುಂದೆ ಇಟ್ಕೊಳ್ಳಿ. ಇಟ್ಕೊಂಡು ಅದರಲ್ಲಿ ಬಿಳಿ ಸಾಸಿವೆ, ವೈಟ್ ಮಸ್ಟರ್ಡ್, ಬಿಳಿ ಸಾಸಿವೆಯನ್ನು ಅರ್ಧಕ್ಕೆ ಹಾಕಿ, ಅರ್ಧ ಭಾಗ ಅದನ್ನು ಹಾಕಿ. ಹಾಕ್ಬಿಟ್ಟು ಒಂದು ಬಿಳಿಯ ಒಂದು ಹಾಳೆ, ಚಿಕ್ಕದು ಒಂದು ತುಂಡನ್ನು ತಗೊಂಡು ಅದರ ಮೇಲೆ ನಾನು ಹೇಳಿರ್ತಕ್ಕಂಥ ಮಂತ್ರವನ್ನು ಬರೀರಿ. ಆ ಮಂತ್ರವನ್ನು ಬರೆದು ಅದನ್ನು ಈ ಒಂದು ಕುಡಿಕೆಯಲ್ಲಿ ಹಾಕಿ, ಆ ಒಂದು ಕುಡಿಕೆಗೆ ಒಳಗೆ ಅರಿಶಿನ, ಕುಂಕುಮ, ಗಂಧ, ಒಂದು ಹೂವು ಹಾಕಿ ಒಂಬತ್ತು ದಿನ ಪೂಜೆಯನ್ನು ಮಾಡಿ. ಪೂಜೆ ಅಂದರೆ ಆ ಕುಡಿಕೆಗೆ ಅರಿಶಿನ, ಕುಂಕುಮ ಎಲ್ಲ ಇಟ್ಟು ಊದುಬತ್ತಿ ಬೆಳಗಿ ಆರತಿ ಮಾಡುವಂಥದ್ದು. ಈ ಪೂಜೆಯನ್ನು ಮಾಡಿ ಒಂಬತ್ತನೇ ದಿನಕ್ಕೆ ಹರಿಯುವ ನೀರಿಗೆ ಈ ಕುಡಿಕೆಯನ್ನು ಬಿಟ್ಟುಬಿಡಬೇಕು. ಈ ಕುಡಿಕೆ ಹೇಗೆ ಹೋಗುತ್ತೋ ಹಾಗೆಯೇ ನಿಮ್ಮ ಕಷ್ಟಗಳೆಲ್ಲ ಕಳೆಯುತ್ತೆ. ಈ ಕುಡಿಕೆ ಎಷ್ಟು ಬೇಗ ಆ ನೀರಲ್ಲಿ ಕರಗಿಬಿಡುತ್ತೋ ಅಷ್ಟು ಬೇಗ ನಿಮ್ಮ ಕಷ್ಟಗಳೆಲ್ಲ ಕರಗುತ್ತೆ. ಈ ತರಹದ ಒಂದು ಅದ್ಭುತವಾಗಿರ್ತಕ್ಕಂಥ ಪರಿಹಾರ ನಿಮಗೋಸ್ಕರ ಯಾವುದೇ ಒಂದು ದುಡ್ಡಿನ ಒಂದು ಆಮಿಷ ಇಲ್ಲದೆ ತುಂಬ ಸರಳವಾಗಿ ನೀವು ಮಾಡ್ಕೋಬೋದು.
ಮಂತ್ರವನ್ನು ಬರೆದ ಮೇಲೆ ಕೊನೆಯಲ್ಲಿ ಕೃಷ್ಣಾರ್ಪಣ ಮಸ್ತು ಅಂತ ಬರೀಬೇಕು. ಏನು ಆ ಮಂತ್ರ ಅಂದರೆ, ಓಂ ನಮೋ ರಾಮಭಕ್ತಾಯ ಮಹಾವೀರಾಯ ಐಂ ಓಂ ಹಂ ಹನುಮತೆ ಮಮ ಸರ್ವ ದುಃಖಾನಾಂ ನಿವಾರಣ ನಿವಾರಯ ನಿವಾರಣ ನಿವಾರಯ ಓಂ ಫಟ್ ಸ್ವಾಹ. ಈ ವಿಡಿಯೋ ಸ್ವಲ್ಪ ನಿಮಗೆ ಗೊತ್ತಾಗದೇ ಇದೆ, ಒಂದು ಸ್ವಲ್ಪ ಫಾರ್ವರ್ಡ್ ಮಾಡ್ಕೊಂಡು ನೋಡ್ಕೊಳ್ಳಿ. ಪೂರ್ತಿಯಾಗಿ ಈ ಮಂತ್ರವನ್ನು ಕರೆಕ್ಟಾಗಿ ಬರೀರಿ, ತಪ್ಪಿಲ್ದಂಗೆ ಬರೆದ್ಬಿಟ್ಟು ಆ ಚೀಟಿಯನ್ನು ಒಂದು ಸುರುಳಿ ಮಾಡಿ, ಕೆಳಗಡೆ ಕೃಷ್ಣಾರ್ಪಣ ಮಸ್ತು ಅಂತ ಬರೀಬೇಕು. ಸುರುಳಿ ಮಾಡಿ ಇದರಲ್ಲಿ ಹಾಕಿ ಹಾಕ್ಬಿಟ್ಟು ಇದಕ್ಕೆ ಅರ್ಶಿನ, ಕುಂಕುಮ, ಗಂಧ, ಹೂವನ್ನು ಇಟ್ಟು ಅದನ್ನು ದೇವ್ರ ಮನೇಲಿಟ್ಟು ಮತ್ತೆ ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಪೂಜೆಯನ್ನು ಮಾಡಿ. ಒಂಬತ್ತು ದಿನಗಳ ಕಾಲ ದಕ್ಷಿಣಾಭಿಮುಖವಾಗಿ ಕುತ್ಕೊಂಡು ಮಂತ್ರಜಪವನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಿ ಒಂಬತ್ತನೇ ದಿನಕ್ಕೆ ಹರಿಯುವ ನೀರಿನಲ್ಲಿ ಈ ಒಂದು ಕುಡಿಕೆಯನ್ನು ಬಿಟ್ಟುಬಿಡಿ. ಇದು ಯಾವ ರೀತಿಯಲ್ಲಿ ಹೋಗುತ್ತೋ ಅಷ್ಟು ನಿಮಗೆ ಅನುಕೂಲ ಅನುಗ್ರಹ ಸಿಗತ್ತೆ. ಇದೊಂದು ಸರಳ ಪರಿಹಾರ ನಿಮಗೋಸ್ಕರ ಮಾಡಿ ನೋಡಿ. ಒಂದಷ್ಟು ಜನಕ್ಕೆ ಅನುಕೂಲ ಆಗಿರೋದ್ರಿಂದ ಈ ಒಂದು ಪರಿಹಾರವನ್ನು ನಿಮ್ಗೆ ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ವಿಚಾರ ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ನಮಸ್ಕಾರ.